ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಅಕ್ಟೋಬರ್ ತಿಂಗಳಲ್ಲಿ ಯಾವ ರೀತಿಯ ಮುಂದುವರಿಕೆಗಳಾಗತ್ತೆ, ಭವಿಷ್ಯದ ಬಗ್ಗೆ ಏನಿರತ್ತೆ, ಅಕ್ಟೋಬರ್ ತಿಂಗಳು ಯಾವೆಲ್ಲ ರೀತಿಯ ಮುನ್ಸೂಚನೆಗಳನ್ನು ನಿಮಗೆ ಕೊಡ್ತಾ ಇದೆ, ಅಕ್ಟೋಬರ್ ತಿಂಗಳಲ್ಲಿ ಫಲಾನುಫಲಗಳು ಹೇಗಿರತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಹನ್ನೆರಡು ರಾಶಿಗಳ ರೀಡಿಂಗು ಒಂದೇ ವಿಡಿಯೋದಲ್ಲಿ ಬರ್ತಾ ಇದೆ. ಓಕೆ, ಸೊ ಹನ್ನೆರಡು ರಾಶಿಗಳಾದಂತಹ ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸ್ ರಾಶಿ, ಮಕರ ಮತ್ತು ಕುಂಭ ಮೀನ ರಾಶಿಗಳ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡುವುದ್ರ ಮೂಲಕ ಪೇ ಮಾಡಿ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಝೋಡಿಯಾಕ್ ಸೈನ್ ನಲ್ಲಿ ಅಥವಾ ರಾಶಿಗಳಲ್ಲಿ ಹನ್ನೆರಡು ರಾಶಿಗಳಿದೆ. ಆ ಹನ್ನೆರಡು ರಾಶಿಗಳಲ್ಲಿ ನಾವು ಯಾವ ಯಾವ ರಾಶಿಗೆ ಈ ಅಕ್ಟೋಬರ್ ತಿಂಗಳನ್ನುವಂತಹದ್ದು ಯಾವ ರೀತಿಯ ಫಲಾನುಫಲಗಳನ್ನ ಕೊಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ಇನ್ಫಾರ್ಮೇಶನ್ಸ್ ಗಳನ್ನ ಕೊಡುವಾಗ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಒಂದು ರಾಶಿಯ ಟೈಮಿಂಗ್ಸ್ ಅನ್ನ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ರಾಶಿಗೆ ಸಂಬಂಧಪಟ್ಟವರಾಗಿರ್ತೀರೋ ಆ ರಾಶಿಯ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Zodiac ಸೈನಿನ ಮೊದಲ ರಾಶಿಯಾದಂತಹ ಮೇಷರಾಶಿ. ಮೇಷರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳು ಅನ್ನುವಂತಹದ್ದು ಯಾವ ರೀತಿಯ ಫಲಗಳನ್ನ ನೀಡ್ತಾ ಇದೆ ಅನ್ನೋದಾದ್ರೆ, ನಿಮಗೆ ಸ್ವಲ್ಪ ತಾಳ್ಮೆಯಿಂದ ಮುಂದುವರಿಕೆಗಳನ್ನ ಮಾಡುವಂತಹ ಸೂಚನೆಯನ್ನ ನೀಡ್ತಾ ಇದೆ. ಯಾತಕ್ಕೆ ಅಂದ್ರೆ ನಿಮ್ಮ ಆ ಒಂದು ರಾಶಿಯ ಪ್ರಕಾರವಾಗಿ ಅಕ್ಟೋಬರ್ ತಿಂಗಳಲ್ಲಿ ಹಲವಾರು ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡಬೇಕಾಗಿ ಬರತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇರೋದು. ಯಾಕೆ ಅಂದ್ರೆ ಹರಿಬಿರಿಯಲ್ಲಿ ಆತುರಾತುರದಲ್ಲಿ ನೀವು ತಗೊಳ್ಳುವಂತಹ ಕೆಲವು ನಿರ್ಧಾರಗಳಿಂದ ನಿಮಗೆ ಸಾಕಷ್ಟು ಅನಾಹುತಗಳಿರ್ಬೋದು ಅಥವಾ ಲಾಸಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದರಲ್ಲಿಯೂ ಮೇಷರಾಶಿಯವರಿಗೆ ಪ್ರೀತಿಯ ವಿಚಾರಕ್ಕೆ ಬಂದಾಗ ನೀವು ಪ್ರೀತಿಯ ವಿಚಾರದಲ್ಲಿ ವಿತ್ಡ್ರಾಲ್ ಅನ್ನ ಮಾಡ್ಕೋಬೇಕಾಗಿರುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳಿರತ್ತೆ. ಅಂದ್ರೆ ಏನೋ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಬ್ರೇಕ್ಗಳನ್ನ ತಗೊಂಡ್ಬಿಡ್ತೀರಾ. ಯಾಕೆ? ನೀವು ಮಾತಾಡುವಂತಹ ಕೆಲವು ಮಾತುಗಳಿಂದ, ಕೆಲವೊಂದು ರೀತಿಯ ಸಿಟ್ಟಿನ ಮಾತುಗಳಿಂದ ನಿಮಗೆ ಪ್ರೀತಿಯ ವಿಚಾರದಲ್ಲಿ ತುಂಬಾ ಏರುಪೇರುಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ನೀವು ಒಂಟಿಯಾಗಿಯೇ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನು ಅನ್ನೋದಾದ್ರೆ, ಕೆರಿಯರಿನ ವಿಚಾರಕ್ಕೆ ಮೇಷರಾಶಿಯವರಿಗೆ ಬಂದಾಗ ಏನೇ ಮಾಡ್ಬೇಕು ಅಂದ್ರೂ ಕೂಡ ಸ್ವಲ್ಪ ಗ್ಯಾಪ್ ಅನ್ನ ತಗೊಳ್ಳಿ. ಯಾಕಂದ್ರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ back to back back to back ಕೆಲಸಗಳನ್ನ ವಹಿಸ್ಕೊಂತೀರಾ. ಯಾವಾಗ back to back back to back ಕೆಲಸಗಳನ್ನ ವಹಿಸ್ಕೊಂತೀರೋ ಆವಾಗ ನಿಮ್ಗೆ ರೆಸ್ಟ್ ಅನ್ನೋದು ಇರೋದಿಲ್ಲ. ಯಾವಾಗ ರೆಸ್ಟ್ ಅನ್ನೋದು ಇರೋದಿಲ್ವೋ ಆಗ ನಿಮಗೆ ಒಂದು ರೀತಿಯಲ್ಲಿ ಹೆಲ್ತಿನಲ್ಲಿ ವೇರಿಯೇಷನ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ನಿಮಗೆ ಆ, ಸೂಚನೆಯಾಗಿ ಅಕ್ಟೋಬರ್ ತಿಂಗಳು ಹೇಳ್ತಾ ಇದೆ. ಮತ್ತು ಫೈನಾನ್ಷಿಯಲ್ ವಿಚಾರಗಳಿಗೆ ಮೇಷರಾಶಿಯವರಿಗೆ ಬಂದಾಗ ಒಂದು ರೀತಿಯ ಆತಂಕಗಳನ್ನೋದು ಇದ್ದೇ ಇದ್ದೇ ಇರತ್ತೆ. ಯಾಕೆ ಅನ್ನೋದಾದ್ರೆ ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರಗಳಲ್ಲಿ ಹೆಚ್ಚು ಲಾಭಗಳನ್ನ ಮಾಡೋದಕ್ಕೋಸ್ಕರವಾಗಿ ಹೆಚ್ಚೆಚ್ಚು ಕೆಲಸಗಳನ್ನ ಮಾಡ್ತೀರಾ. ಲಾಭಗಳು ನೀವು ಅಂದುಕೊಂಡಂತಹ ರೀತಿಯಲ್ಲಿ ಬರದೇ ಇದ್ದಾಗ ಸ್ಟ್ರೆಸ್ಗಳಾಗತ್ತೆ. ಮತ್ತೆ ಹಣಕಾಸಿನ ವಿಚಾರಗಳಲ್ಲಿ ಬಹಳಷ್ಟು ಅಕ್ಟೋಬರ್ ತಿಂಗಳಲ್ಲಿ ಎಂಗ್ಸೈಟಿಗಳಲ್ಲಿ ಇರ್ತೀರಾ, ಓವರ್ ಥಿಂಕಿಂಗ್ ಗಳಲ್ಲಿ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿಯೇ ನೀವು ಸ್ವಲ್ಪ ಸಮಾಧಾನದ ರೀತಿಯಲ್ಲಿಯೇ ನೀವು ಮುಂದುವರಿಕೆಗಳನ್ನ ಮಾಡ್ಬೇಕಾಗತ್ತೆ. ಯಾವ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರೋ ಅದರಿಂದ ನನಗೆ ಏನ್ ತೊಂದರೆ ಅಥವಾ ನನಗೆ ಎಷ್ಟು ಲಾಭ, ಅದರ ಬಗ್ಗೆ ನೀವು ಯೋಚನೆಯನ್ನ ಮಾಡ್ಬೇಕೇ ಹೊರತು ಹರಿಬಿರಿಯ ಕೆಲಸಗಳನ್ನ ಮಾಡೋದ್ರಿಂದ ನಿಮಗೆ ಕೆಲವೊಂದು ರೀತಿಯ ವೇರಿಯೇಷನ್ಸ್ ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಕರೆಕ್ಟ್ ಆಗಿ ಪ್ಲಾನ್ ಮಾಡಿಯೇ ನೀವು ಮುಂದುವರಿಕೆಗಳನ್ನ ಮಾಡ್ಬೇಕು. ಇಲ್ಲ ಅಂದ್ರೆ ಕೆಲವೊಂದು ಪ್ಲಾನ್ಗಳಲ್ಲಿ ನಿಮ್ಗೆ ವೇರಿಯೇಷನ್ಸ್ ಗಳಾಗಿ ಹಣಕಾಸಿನ ವಿಚಾರದಲ್ಲಿ ಇರಬಹುದು, ಪ್ರೀತಿಯ ವಿಚಾರದಲ್ಲಿ ಇರ್ಬೋದು, ಅಥವಾ ಒಂದು ಚೂರು ಏರುಪೇರುಗಳಾಗಿ ಮಾಡುವಂತಹ ವ್ಯತ್ಯಾಸಗಳಲ್ಲಿ ಹೆಲ್ತಿನ ವಿಚಾರದಲ್ಲಿ ಇರಬಹುದು, ಬಹಳಷ್ಟು ತೊಂದರೆಗಳನ್ನ ನೀವು ಕಾಣ್ಬೇಕಾಗತ್ತೆ ಅನ್ನುವಂಥದ್ದನ್ನ ಮೀನ ರಾಶಿಯವರಿಗೆ ಹೇಳ್ತಾ ಇದ್ದಾರೆ ಟ್ಯಾರೋ ಕಾರ್ಡಿನ ಮೂಲಕ. ಗೋ ಟು the next ವೃಷಭ ರಾಶಿ. ಝೋಡಿಯಾಕ್ ಸೈನಿನ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯ ಬಗ್ಗೆ ನಾವು ನೋಡ್ತಾ ಹೋಗೋಣ. ವೃಷಭ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಆ ಒಂದು ರೀತಿಯಲ್ಲಿ ಫೀಲಿಂಗ್ಗಳಲ್ಲಿ ಡಿಸ್ಕನೆಕ್ಟ್ ಆಗ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೀಲಿಂಗ್ಗಳಲ್ಲಿ ಏನ್ ಡಿಸ್ಕನೆಕ್ಟ್ ಆಗೋದು ಅನ್ನೋದಾದ್ರೆ, ಯಾ ನಿಮ್ಗೆ ಯಾವುದೇ ಕೆಲಸಗಳನ್ನ ಮಾಡುವಾಗಲಿ ಒಂದು ರೀತಿಯಲ್ಲಿ ಆ ಉತ್ಸಾಹ ಅನ್ನೋದು ಇರೋದಿಲ್ಲ. ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಉತ್ಸಾಹ ಅನ್ನೋದು ತೀರಾ ಕಡಿಮೆ ಇರತ್ತೆ. ಎಲ್ಲ ವಿಚಾರಗಳಲ್ಲಿಯೂ ಕೂಡ ನೀವು ನಿರುತ್ಸಾಹವನ್ನ ತೋರಿಸ್ತೀರಾ. ಡಿಮೋಟಿವೇಟೆಡ್ ಅನ್ನುವಂತಹ ರೀತಿಯಲ್ಲಿ ಆ ನೀವು ಹೆಚ್ಚಾಗಿ ಆ ಯೋಚನೆ ಮಾಡುವಂತಹದ್ದು. ಯಾವುದೇ ವಿಚಾರಗಳು ನಿಮ್ಮ ಎದುರಿಗೆ ಬಂದ್ರೂ ಕೂಡ ಅದರಲ್ಲಿ ಸೊಲ್ಯೂಷನ್ಸ್ ಇಲ್ಲ, ಸೊಲ್ಯೂಷನ್ಸ್ ಇಲ್ಲ ಅಂತಾನೆ ಬಂದಂತಹ ಆಪರ್ಚುನಿಟೀಸ್ಗಳನ್ನ ನೀವು ಹೆಚ್ಚಾಗಿ ಕಳ್ಕೊಳ್ಳುವಂತಹ ಸಾಧ್ಯತೆಗಳನ್ನ ನಿಮ್ಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ಬರುವಂತಹ ಆಪರ್ಚುನಿಟೀಸ್ಗಳು ಏನು ಅನ್ನೋದನ್ನು ಕೂಡ ನೀವು ನೋಡೋದಿಲ್ಲ ಅಥವಾ ನೀವು ಗಮನಿಸೋದಿಲ್ಲ. ನಿಮ್ಮಲ್ಲಿ ನಿರಾಸಕ್ತಿ ಇರೋದ್ರಿಂದ ಬಹಳಷ್ಟು ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರು ಬಹಳಷ್ಟು ಬೇಜಾರಿನಲ್ಲಿಯೇ ಇರ್ತೀರಾ. ಅದರಲ್ಲಂತೂ ಕೂಡ ಪ್ರೀತಿಯ ವಿಚಾರದಲ್ಲಿಯೂ ಕೂಡ ನೀವು ಬೇಜಾರಿನಲ್ಲಿಯೇ ಇರ್ತೀರಾ. ಮತ್ತೆ ಎಕ್ಸೈಟ್ಮೆಂಟ್, ಪ್ರೀತಿಯ ವಿಚಾರದಲ್ಲಿ ಒಂದು ರಿಲೇಶನ್ಶಿಪ್ನ ವಿಚಾರದಲ್ಲಿ ಒಂದು ಎಕ್ಸೈಟ್ಮೆಂಟ್ ಅನ್ನೋದು ನಿಮ್ಮಲ್ಲಿ ಇರೋದಿಲ್ಲ, ಏನೋ ಒಂದು ನಿರುತ್ಸಾಹದಲ್ಲಿ ಇರ್ತೀರಾ. ಇನ್ನು ಕೆರಿಯರಿನ ಬಗ್ಗೆ ವೃಷಭ ರಾಶಿಯವರಿಗೆ ಬಂದಾಗ ಕೆರಿಯರ್ ಅನ್ನುವಂತಹ ವಿಚಾರದಲ್ಲಿಯೂ ಕೂಡ, ಅಂದ್ರೆ ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲಿಯೂ ಕೂಡ ನಿರಾ ನಿರಾಸಕ್ತಿಯನ್ನ ತೋರಿಸ್ತೀರಾ. ಮತ್ತೆ ಯಾಕೋ ನನ್ಗೆ ಬೇಜಾರು ಬೇಜಾರು ಅನ್ನುವಂತಹ ರೀತಿಯಲ್ಲಿ, ಜಾಬಿನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನುವಂತಹ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ನಡ್ಕೋತಾ ಇರ್ತೀರಾ. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯ ಪ್ರೋಗ್ರೆಸ್ಗಳನ್ನೋದು ವೃಷಭ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನು ಅಂದ್ರೆ ಹಣಕಾಸಿನ ವಿಚಾರಗಳಿಗೆ ಬಂದಾಗ್ಲೂ ಕೂಡ ಒಂದು ರೀತಿಯಲ್ಲಿ ಇಲ್ಯೂಷನ್ಸ್ ಅಲ್ಲಿ ನೀವು ಇರ್ತೀರಾ. ಹಣಕಾಸಿನ ವೃದ್ಧಿಯನ್ನ ಮಾಡೋದು ಹೇಗೆ, ಲಾಭಗಳನ್ನ ತೆಗೆಯೋದು ಹೇಗೆ, ಇನ್ವೆಸ್ಟ್ ಮಾಡೋದು ಹೇಗೆ, ಇದ್ಯಾವ ವಿಚಾರದ ಬಗ್ಗೆಯೂ ಕೂಡ ನೀವು ಗಮನವನ್ನ ಕೊಡದೆ ಅಕ್ಟೋಬರ್ ತಿಂಗಳನ್ನೋದು ನಿಮಗೆ ಒಂದು ರೀತಿಯ ನಿರುತ್ಸಾಹದ ರೀತಿಯಲ್ಲಿಯೇ ಇರುತ್ತೆ. ನೀವು ಆಲೋಚನೆಗಳನ್ನ ಮಾಡುವಂತಹ ರೀತಿಯೂ ಕೂಡ ಡಿಮೋಟಿವೇಟೆಡ್ ಆಗಿರುತ್ತೆ. ಮೋಟಿವೇಶನ್ ಅನ್ನೋದೇ ಇರೋದಿಲ್ಲ ನಿಮ್ಮಲ್ಲಿ. ನೀವು ಏನೇ ಆಲೋಚನೆಗಳನ್ನ ಮಾಡುವ ಮಾಡುವಂತಹದ್ದು ಕೂಡ ಪಾಸಿಟಿವ್ ಥಿಂಕಿಂಗ್ ಅಲ್ಲಿ ನೀವು ಇರೋದಿಲ್ಲ. ಏನೋ ಒಂದು ರೀತಿ ಮಾಡ್ಬೇಕಲ್ಲ, ಅಯ್ಯೋ ಹೋಗ್ಬೇಕಲ್ಲ ಜಾಬಿಗೆ, ಅಯ್ಯೋ ಈ ರಿಲೇಶನ್ಶಿಪ್ನಲ್ಲಿ ಇರ್ಬೇಕಲ್ಲ, ಈ ರೀತಿ ಒಂದು ಬೋರಿನ ರೀತಿಯಲ್ಲಿ ನೀವು ಅಕ್ಟೋಬರ್ ತಿಂಗಳಲ್ಲಿ ನೀವು ಹೆಚ್ಚಾಗಿ ಇರ್ತೀರಾ ಅನ್ನುವಂತಹದನ್ನ ವೃಷಭ ರಾಶಿಯವರಿಗೆ ತಿಳಿಸ್ತಾ ಇದೆ. ಗೋ ಟು the next ಮಿಥುನ ರಾಶಿ. ಝೋಡಿಯಾಕ್ ಸೈನ್ನ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯವರು ಲಾಂಗ್ ಟರ್ಮ್ ವ್ಯೂಸ್ಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತಿರ್ತೀರಾ. ಮತ್ತೆ ಪೇಷನ್ಸ್ ಆಗಿ ಹೆಚ್ಚು ಪ್ಲಾನ್ಗಳನ್ನ ಮಾಡ್ತಾ ಇದ್ರು ಕೂಡ ನಾನು ಅಂದುಕೊಂಡಂತಹ ಲಾಭಗಳು ಯಾಕೆ ಬರ್ತಾ ಇಲ್ಲ ಅನ್ನುವಂತಹ ಒಂದು ರೀತಿಯ ಫೀಲಿನಲ್ಲಿ ಇರುವಂತಹದ್ದು. ಮತ್ತೆ ಇನ್ನೊಂದು ಏನಂದ್ರೆ ರೊಮ್ಯಾಂಟಿಕ್ ವಿಚಾರಗಳಿಗೆ ಬಂದಾಗ ಅದರಲ್ಲಿ ಏನು ಅಂತಹ ದೊಡ್ಡ ಏರುಪೇರುಗಳೇನು ಆಗೋದಿಲ್ಲ. ಯಾಕಂದ್ರೆ ಪುಟಿಂಗ್ ಎಫರ್ಟ್ ಹಾಕೇ ಹಾಕ್ತೀರಾ. ಪ್ರೀತಿಯ ವಿಚಾರಕ್ಕೆ ಬಂದಾಗ ಮಿಥುನ ರಾಶಿಯವರು ಎಫರ್ಟ್ ಅನ್ನ ಹಾಕ್ತೀರಾ, ಫ್ರೆಂಡ್ಶಿಪ್ ಅನ್ನ ರೊಮ್ಯಾನ್ಸಿನ ಕಡೆಗೆ ಟರ್ನ್ ಮಾಡ್ಕೊಳ್ತೀರಾ, ಅದು ಪಾಸಿಟಿವ್ ಇರುತ್ತೆ. ಮತ್ತೆ ಕೆರಿಯರಿನ ವಿಚಾರದಲ್ಲಿ ನಿಮಗೆ ಲಾಂಗ್ ಟರ್ಮ್ ಯೂಸ್ ಗಳನ್ನ ನೋಡುವಾಗ ನೀವು ಯಾವಾಗ್ಲೂ ಕೂಡ ನಿಮ್ಮ ಗೋಲ್ಸ್ ಗಳ ಬಗ್ಗೆ ನೀವು ಹೆಚ್ಚು ಗಮನವನ್ನ ಕೊಡ್ತಿರ್ತೀರಾ, ಮತ್ತೆ ರಿವ್ಯಾಲ್ಯೂಯೇಷನ್ಸ್ ಅನ್ನ ಮಾಡ್ತಾ ಇರ್ತೀರಾ. ಮತ್ತೆ ವ್ಯಾಲ್ಯೂ ವ್ಯಾಲ್ಯೂಯೇಷನ್ಸ್ ಅನ್ನ ಮಾಡೋದು ಅಂದ್ರೆ ಏನು ಅಂದ್ರೆ ಕ್ಯಾಲ್ಕುಲೇಷನ್ಸ್ ಮೈಂಡಿನಲ್ಲಿಯೇ ನೀವು ಹೆಚ್ಚಾಗಿ ಇರ್ತೀರಾ. ನನ್ನ ಭವಿಷ್ಯಕ್ಕೋಸ್ಕರ ನಾನೇನು ಮಾಡ್ಬೇಕು, ಸಸ್ಟೈನಬಲ್ ಆದಂತಹ ಒಂದು ರಿಸಲ್ಟ್ ಅನ್ನ ಪಡ್ಕೋಬೇಕಂದ್ರೆ ನಾನು ಏನೆಲ್ಲ ಮಾಡ್ಬೇಕು ಅನ್ನುವಂತಹ ಒಂದು ಎಫರ್ಟ್ಗಳ ಟೈಮ್ ಅಂತ ನಾವು ಹೇಳ್ಬೋದು. ಮತ್ತೆ ಫೈನಾನ್ಷಿಯಲ್ ಫೈನಾನ್ಷಿಯಲ್ ವಿಚಾರಗಳಿಗೆ ಬಂದಾಗ ಪುಟಿಂಗ್ ಎಫರ್ಟ್, ಮತ್ತೆ ಎಫರ್ಟ್ ಅನ್ನ ಹಾಕ್ತೀರಾ ಮೇಲಿಂದ ಮೇಲೆ ಮೇಲಿಂದ ಮೇಲೆ. ಎಷ್ಟೇ ಲಾಭಗಳು ಕಡಿಮೆ ಆಗ್ತಾ ಇದ್ರು ಕೂಡ ಇವತ್ತಿಲ್ಲ ನಾಳೆ ಬರತ್ತೆ, ನಾನ್ ಮಾಡೋಣ ಅನ್ನುವಂತಹ ಒಂದು ಯೋಚನೆಗಳನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡ್ತಿರ್ತೀರಾ. ಅಂತಹ ದೊಡ್ಡ ಏರುಪೇರುಗಳೇನು ಅಂತಹ ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಫೈನಾನ್ಷಿಯಲ್ ವಿಚಾರಗಳಲ್ಲಿ ಬಹಳ ದೊಡ್ಡ ಲಾಭಗಳಾಗದೆ ಇದ್ರೂನು ಕೂಡ ನೀವು ಮಾಡಿದಂತಹ ಕೆಲಸಗಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ನಿಮ್ಗೆ ಹಣವಂತೂ ಬರತ್ತೆ, ಆದ್ರೆ ಅತಿ ದೊಡ್ಡ ಲಾಭಗಳಂತೂ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ವೆಸ್ಟ್ಮೆಂಟಿನ ವಿಚಾರಗಳಿಗೆ ಬಂದಾಗ ಮಿಥುನ ರಾಶಿಯವರು ಯೋಚನೆಯನ್ನ ಮಾಡಿ ಇನ್ವೆಸ್ಟ್ ಅನ್ನ ಮಾಡ್ಬೇಕಾಗತ್ತೆ. ಲಾಂಗ್ ಟರ್ಮ್ ಸಕ್ಸಸ್ ಅನ್ನ ಪಡೆಯೋದಕ್ಕೋಸ್ಕರವಾಗಿ ಹಿಂದೆ ಮುಂದೆ ಯೋಚನೆ ಮಾಡದ ಹಾಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಗಳನ್ನ ಮಾಡ್ತೀರಾ. ಆ ಇನ್ವೆಸ್ಟ್ಮೆಂಟ್ ಗಳಿಂದ ನಿಮ್ಗೆ ಲಾಸಸ್ ಗಳಾಗಬಹುದು, ಅದರ ಕಡೆಗೆ ಸ್ವಲ್ಪ ಗಮನವನ್ನ ಕೊಡಿ ಅನ್ನುವಂತಹದನ್ನ ಹೇಳ್ತಾ ಇದ್ದಾರೆ. ಸೊ ಪ್ರೀತಿಯ ವಿಚಾರದಲ್ಲಿ ಅಂತಹ ದೊಡ್ಡ ತೊಂದರೆಗಳೇನು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next zodiac sign ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿ. ನೆಕ್ಸ್ಟ್ ಬರ್ತಾ ಇರುವಂತಹದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಅಂತಹ ದೊಡ್ಡ ತೊಂದರೆಗಳೇನು ರೆಪ್ರೆಸೆಂಟ್ ಆಗಿಲ್ಲ. ಸೊ ಯಾತಕ್ಕೆ ಅನ್ನೋದಾದ್ರೆ ನಿಮಗೆ ಬಂದಿರುವಂತಹದ್ದು ಒಂದು ಬಹಳ ಬ್ಯೂಟಿಫುಲ್ ಆದಂತಹ ಒಂದು ಪಾಸಿಟಿವ್ ಕಾರ್ಡ್ ಬಂದಿರೋದ್ರಿಂದ ಫುಲ್ಫಿಲ್ಮೆಂಟ್ಗಳು, ಪ್ರೀತಿಯ ಫುಲ್ಫಿಲ್ಮೆಂಟ್ಗಳಿರ್ಬೋದು, ಜಾಬಿನ ಫುಲ್ಫಿಲ್ಮೆಂಟ್ಗಳಿರ್ಬೋದು, ಫೈನಾನ್ಷಿಯಲ್ ಫುಲ್ಫಿಲ್ಮೆಂಟ್ಗಳಿರ್ಬೋದು ಖಂಡಿತವಾಗಿಯೂ ಇರುತ್ತೆ. ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಸಾಮರಸ್ಯದ ಜೀವನವನ್ನ ಮಾಡ್ತಿರ್ತೀರಾ. ಕೊಲೀಗ್ಸ್ ಗಳ ಜೊತೆಯಲ್ಲಿಯೂ ಕೂಡ ಹೊಂದಾಣಿಕೆಯಿಂದ ಕೆಲಸಗಳನ್ನ ಮಾಡುವುದರಿಂದ ಕೆರಿಯರ್ನಲ್ಲಿ ಅಂತಹ ದೊಡ್ಡ ಏರುಪೇರುಗಳಿಲ್ಲ. ರಿಲೇಶನ್ಶಿಪ್ ನಲ್ಲಿಯೂ ಕೂಡ ಒಂದು ಸಸ್ಟೈನಬಲ್ ಆದಂತಹ ರೀತಿಯಲ್ಲಿ ಪ್ರೀತಿ ಮುಂದುವರಿಕೆಗಳಾಗ್ತಾ ಇರುತ್ತೆ, ಅಲ್ಲಿಯೂ ಕೂಡ ಸಾಮರಸ್ಯ ಅನ್ನೋದು ಇರುತ್ತೆ. ಮತ್ತೆ ಫೈನಾನ್ಷಿಯಲ್ ಫೈನಾನ್ಷಿಯಲ್ ವಿಚಾರಗಳಿಗೆ ಬಂದಾಗ ಸ್ಟೆಬಿಲಿಟಿಗಳನ್ನೋದು ನಿಮ್ಗೆ ಅಕ್ಟೋಬರ್ ತಿಂಗಳಲ್ಲಿ ಇರುತ್ತೆ, ಸೆಕ್ಯೂರಿಟಿ ಅನ್ನೋದು ಇರುತ್ತೆ. ನೀವು ಅಂದುಕೊಂಡಂತಹ ಲಾಭಗಳು ಕೂಡ ಒಂದು ಪ್ರಮಾಣದಲ್ಲಿ ತಕ್ಕ ಮಟ್ಟಿಗೆ ನಿಮ್ಗೆ ಬರುತ್ತೆ, ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಕೂಡ ಇರುತ್ತೆ. ಅಂತಹ ದೊಡ್ಡ ತೊಂದರೆಗಳು ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next zodiac ಸೈನಿನ ಐದನೇ ರಾಶಿಯಾದಂತಹ ಸಿಂಹ ರಾಶಿ. ಝೋಡಿಯಾಕ್ ಸೈನಿನ ಝೋಡಿಯಾಕ್ ಸೈನಿನ ಐದನೇ ರಾಶಿಯಾದಂತಹ ಸಿಂಹ ರಾಶಿಯವರಿಗೆ ಹಾರ್ಡ್ ವರ್ಕ್ ಗಳನ್ನ ಮಾಡಬೇಕು ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ಅಕ್ಟೋಬರ್ ತಿಂಗಳು ನಿಮ್ಗೆ ರೆಪ್ರೆಸೆಂಟ್ ಅನ್ನ ಮಾಡ್ತಾ ಇರುವಂತಹದ್ದು ಹಾರ್ಡ್ ವರ್ಕ್ಗಳು. ತುಂಬಾ ಡಿಸಿಪ್ಲಿನ್ ಆದಂತಹ ರೀತಿಯಲ್ಲಿ ನೀವು ಹಾರ್ಡ್ ವರ್ಕ್ ಗಳನ್ನ ಮಾಡಲೇಬೇಕಾಗತ್ತೆ. ಕ್ಲಿಯರ್ ಕಮ್ಯುನಿಕೇಶನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರತ್ತೆ. ಯಾಕೆ ಅನ್ನೋದಾದ್ರೆ ಅಥಾರಿಟೀಸ್ ಗಳ ವಿಚಾರದಲ್ಲಿರ್ಬೋದು, ಹಣಕಾಸಿನ ವಿಚಾರಗಳಿರ್ಬೋದು, ಏನೇ ಕೆಲವು ವಿಚಾರಗಳನ್ನ ನೀವು ಮಾತಾಡೋದ್ರಲ್ಲಿ ಮಾತಾಡೋದ್ರಲ್ಲಿ ಇರಬಹುದು, ಕ್ಲಿಯರ್ ಆದಂತಹ ರೀತಿಯಲ್ಲಿಯೇ ನೀವು ಇರ್ಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ಹಲವಾರು ಪ್ರಶ್ನೆಗಳು ನಿಮ್ಮ ಮುಂದೆ ಬರುವಂತಹ ಸಾಧ್ಯತೆಗಳಿರತ್ತೆ. ಕ್ಲಿಯರ್ ಥಿಂಕಿಂಗ್ ಅನ್ನ ಮಾಡಿ. ಮತ್ತೆ ಇನ್ನೊಂದು, ಸತ್ಯಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ನಿಮ್ಮ ಪವರ್ ಅನ್ನ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ಹಣಕಾಸಿನ ವಿಚಾರದಲ್ಲಿ, ಪ್ರೀತಿಯ ವಿಚಾರದಲ್ಲಿ ಮತ್ತೆ ನಿಮ್ಮ ಕೆರಿಯರಿನಲ್ಲಿ ಹೇಗಿದೆ ಅನ್ನೋದಾದ್ರೆ, ಎಮೋಷನ್ ವಿಚಾರಗಳಲ್ಲಿ ಅಥವಾ ಪ್ರೀತಿಯ ವಿಚಾರದಲ್ಲಿ ಎಮೋಷನಲ್ಗಳನ್ನ ತುಂಬಾ ಕಂಟ್ರೋಲ್ ಆಗಿ ಇಟ್ಕೊಳ್ಳುವಂತಹ ಆ ರೀತಿಯಲ್ಲಿ ನಿಮ್ಗೆ ಅಕ್ಟೋಬರ್ ತಿಂಗಳು ಅನ್ನುವಂತಹದ್ದು ಇರುತ್ತೆ. ಎಮೋಷನಲ್ಗೆ ಜಾಗವೇ ಇರಬಾರ್ದು. ಯಾಕೆ ಅಂದ್ರೆ ಇಲ್ಲಿ ನೀವು ತಗೊಳ್ಳುವಂತಹ ನಿರ್ಧಾರಗಳು ಎಮೋಷನಲ್ಗಳಿಂದ ನಿಮ್ಮ ಫೈನಾನ್ಷಿಯಲ್ ವಿಚಾರಗಳಿಗೆ ಪೆಟ್ಟಾಗುವಂತಹ ಸಾಧ್ಯತೆಗಳಿರುತ್ತೆ. ಅದರ ಕಡೆಗೆ ಗಮನವನ್ನ ಕೊಡಿ. ಕೆರಿಯರಿನ ವಿಚಾರಗಳಿಗೆ ಬಂದಾಗ ಹಲವಾರು ಚಾಲೆಂಜಸ್ ಗಳನ್ನ ನೀವು ಫೇಸ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸತ್ಯಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕಾಗತ್ತೆ. ಇನ್ನೊಂದು ಫೈನಾನ್ಷಿಯಲ್ ಮ್ಯಾಟರ್ಗಳಿಗೆ ಬಂದಾಗ ಡಿಸಿಪ್ಲಿನ್ ಆದಂತಹ ರೀತಿಯಲ್ಲಿ ನೀವು ಕೆಲವೊಂದು ಕ್ಲಿಯರ್ ಕಮ್ಯುನಿಕೇಶನ್ಸ್ ಅನ್ನ ಮಾಡೋದ್ರಿಂದ ಮುಂದುವರಿಕೆಗಳನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಎಲ್ಲವೂ ಕೂಡ ನಿಮ್ಗೆ ಕೊಟ್ಟಿರುವಂತಹದ್ದು ಒಂದು ವೇಕಪ್ ಕಾಲ್ ಅನ್ನುವಂತಹ ರೀತಿಯಲ್ಲಿಯೇ ಇದೆ. ಅಕ್ಟೋಬರ್ ತಿಂಗಳಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ಸೂಚನೆಗಳನ್ನೇ ಕೊಡ್ತಾ ಇದೆ. ಅದು ಫೈನಾನ್ಷಿಯಲ್ ವಿಚಾರದಲ್ಲಿರ್ಬೋದು ಅಥವಾ ಪ್ರೀತಿಯ ವಿಚಾರದಲ್ಲಿರ್ಬೋದು ಅಥವಾ ಕೆರಿಯರಿನ ವಿಚಾರದಲ್ಲಿರ್ಬೋದು, ಎಲ್ಲವೂ ಕೂಡ ಒಂದೊಂದು ಒಂದೊಂದು ರೀತಿಯಲ್ಲಿ ಚಾಲೆಂಜಸ್ಗಳ ರೀತಿಯಲ್ಲಿಯೇ ನಿಂತಿರೋದ್ರಿಂದ ನೀವು ಬಹಳಷ್ಟು ಎಫರ್ಟ್ ಗಳನ್ನ ನೀವು ಸಿಂಹ ರಾಶಿಯವರು ಹಾಕ್ಬೇಕಾಗತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರೆ. ಗೋ ಟು the next ಕನ್ಯಾ ರಾಶಿ. ಸೊ ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಅನ್ನೋದು ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಅನ್ನುವಂಥದ್ದು ಅನ್ಹ್ಯಾಪಿನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೋ ಹ್ಯಾಪಿನೆಸ್ ಅನ್ನೋದು ಅವರಲ್ಲಿ ಕಾಣಿಸೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಕಾಣಿಸೋದಿಲ್ಲ ಅನ್ನೋದಾದ್ರೆ ಅವರಿಗೆ ಹಣಕಾಸಿನ ವಿಚಾರಗಳಲ್ಲಿ ಬಹಳಷ್ಟು ಏರುಪೇರುಗಳಾಗುವಂತಹ ಸಾಧ್ಯತೆಗಳಿರತ್ತೆ, ಬೇಜಾರಿನ ಸಂದರ್ಭಗಳಾಗುವಂತಹ ಸಾಧ್ಯತೆಗಳು ಆಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಯಾತಕ್ಕೆ ಅನ್ನೋದಾದ್ರೆ ಅಕ್ಟೋಬರ್ ತಿಂಗಳಲ್ಲಿ ನಾನು ಒಂದನೇ ತಾರೀಕಿನಲ್ಲಿಯೇ ಒಂದನೇ ತಾರೀಕು ಬರುವಷ್ಟರಲ್ಲಿಯೇ ನಾನು ಈ ರೀಡಿಂಗ್ ಗಳನ್ನ ಮಾಡ್ಬೇಕಾಗಿತ್ತು. ಈ ರೀಡಿಂಗ್ ಗಳನ್ನ ಮಾಡುವಾಗ ನಾನ್ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ನಿಮ್ಗೆ ನಾನು ರೀಡಿಂಗ್ ಗಳನ್ನ ಕೊಡೋದು ಲೇಟ್ ಆಗಿರೋದ್ರಿಂದ ನಾನು ಏನೇನು ಹೇಳ್ತಾ ಇರ್ತೀನಿ ಇದೆಲ್ಲವೂ ಕೂಡ ಈಗ ಆಲ್ರೆಡಿ ನಿಮ್ಗೆ ಶುರು ಆಗಿರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಮೆಟೀರಿಯಲಿಸ್ಟಿಕ್ ವಿಚಾರಗಳಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಗಳನ್ನ ಮಾಡಿದ್ರು ಕೂಡ ಅದು ವೇಸ್ಟ್ ಅನ್ನುವಂತಹ ರೀತಿಯಲ್ಲಿ ಬಿಂಬಿತವಾಗುವಂತಹ ಸಾಧ್ಯತೆಗಳು ಇರತ್ತೆ. ಯಾಕಂದ್ರೆ ಲಾಸಸ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಅಂದುಕೊಂಡಂತಹ ಕ್ಯಾಲ್ಕುಲೇಷನ್ಸ್ ನ ಪ್ರಕಾರವಾಗಿ ಅಕ್ಟೋಬರ್ ತಿಂಗಳನ್ನುವಂಥದ್ದು ಇರೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದೇನಂದ್ರೆ ಪೊಸೆಸಿವ್ನೆಸ್ ಅನ್ನುವಂತಹದ್ದು ನಿಮ್ಗೆ ಜಾಸ್ತಿ ಆಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಫೈನಾನ್ಷಿಯಲ್ ವಿಚಾರಗಳಲ್ಲಿ ಲಾಸಸ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೀಲಿಂಗ್ಗಳಲ್ಲಿ ಬೇಜಾರುಗಳು ಇರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರಗಳಿಗೆ ಬಂದಾಗ ನಿಮ್ಗೆ ಆ ಬೇಜಾರುಗಳು ಇರುತ್ತೆ. ಕಂಟ್ರೋಲ್ಡ್ ಆಗಿರ್ತೀರ. ಪ್ರೀತಿಯ ವ್ಯಕ್ತಿಯ ಜೊತೆಗೆ ಬಹಳಷ್ಟು ಕಂಟ್ರೋಲ್ಡ್ ಆಗಿ ಇರ್ತೀರ. ಮತ್ತೆ ಕೆರಿಯರಿನ ವಿಚಾರದಲ್ಲಿ ಪೂರ್ ರೆಪ್ಯುಟೇಷನ್ಸ್ ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ನಿಮ್ಮ ರೆಪ್ಯುಟೇಷನ್ಸ್ ಗಳು ಕಡಿಮೆ ಆಗುವಂತಹ ಸಾಧ್ಯತೆಗಳಿರತ್ತೆ. ಯಾವುದೇ ಕೆಲಸಗಳನ್ನ ಮಾಡೋದಕ್ಕೆ ಹೋದ್ರೂ ಕೂಡ ಅನ್ಸಕ್ಸಸ್ಫುಲ್ ವರ್ಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾತಕ್ಕೆ ಅನ್ಸಕ್ಸಸ್ಫುಲ್ ವರ್ಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅನ್ನೋದಾದ್ರೆ, ರೆಪ್ಯುಟೇಷನ್ಸ್ ಗಳು ಇದ್ದಕ್ಕಿದ್ದ ಹಾಗೆ ಕಡಿಮೆ ಆಗತ್ತೆ. ಇದ್ದಕ್ಕಿದ್ದ ಹಾಗೆ ಆರ್ಥಿಕವಾದಂತಹ ಪರಿಸ್ಥಿತಿಗಳಲ್ಲಿ ಏರುಪೇರುಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಡಿಸ್ಕರೇಜ್ ಅನ್ನ ಮಾಡ್ತಾರೆ. ನೀವು ಮಾಡುವಂತಹ ಕೆಲಸಗಳಲ್ಲಿ ಯಾವುದೇ ರೀತಿಯ ಎನ್ಕರೇಜ್ಮೆಂಟ್ ಅನ್ನ ನಿಮ್ಮ ಕೊಲೀಗ್ಸ್ ಗಳಾಗ್ಲಿ, ನಿಮ್ಮ ಅಕ್ಕಪಕ್ಕದ ವ್ಯಕ್ತಿಗಳಾಗ್ಲಿ ಅಥವಾ ನಿಮ್ಮ ಆಫೀಸ್ಗಳಲ್ಲಾಗ್ಲಿ ನಿಮಗೆ ಎನ್ಕರೇಜ್ಮೆಂಟ್ ಅನ್ನೋದು ಇಲ್ಲದೆ ಇರೋದ್ರಿಂದ ಪೂರ್ ರೆಪ್ಯುಟೇಷನ್ಸ್ ಗಳಿಗೆ ಬರ್ತೀರಾ. ಪ್ಯೂರ್ ಪೂರ್ ಆದಂತಹ ರೆಪ್ಯುಟೇಷನ್ಸ್ ಅಂದ್ರೆ ಏನು? ನಿಮ್ಮ ರೆಪ್ಯುಟೇಷನ್ ಅನ್ನೋದು ನಿಮ್ಮ ವ್ಯಕ್ತಿತ್ವದ ಮೇಲೆ ಹೆಚ್ಚು ಪರಿಣಾಮವನ್ನ ಬೀರುತ್ತೆ. ನಿಮ್ಮ ಹೆಸರು ಅನ್ನುವಂಥದ್ದು ಏನಿರುತ್ತಲ್ಲ, ಆ ಹೆಸರಿನ ಮೇಲೆ ಬಹಳಷ್ಟು ಪೆಟ್ಟುಗಳು ಬೀಳುವಂತಹ ಸಾಧ್ಯತೆಗಳಿರುತ್ತೆ. ಅನ್ಸಕ್ಸಸ್ಫುಲ್ ವರ್ಕ್, ನೀವು ಮಾಡುವಂತಹ ಕೆಲಸಗಳಲ್ಲಿ ಯಾವುದೇ ರೀತಿಯ ಸಕ್ಸಸ್ಫುಲ್ ಅನ್ನೋದು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇರೋದಿಲ್ಲ. ಡಿಸ್ಕರೇಜ್ಮೆಂಟ್ ಅನ್ನೋದು ಇರುತ್ತೆ. ಕೆಲಸಗಳ ಕೆಲಸದ ಒಂದು ಒಂದು ಜಾಗದಲ್ಲಿ ನಿಮ್ಗೆ ಯಾವುದೇ ರೀತಿಯ ಎನ್ಕರೇಜ್ಮೆಂಟ್ ಆಗ್ಲಿ, ಸಪೋರ್ಟ್ ಆಗ್ಲಿ ಖಂಡಿತವಾಗಿಯೂ ನಿಮ್ಗೆ ಇರೋದಿಲ್ಲ. ನೆಕ್ಸ್ಟ್ ಫೈನಾನ್ಷಿಯಲ್ ವಿಚಾರಗಳಿಗೆ ಬಂದಾಗ ಕನ್ಯಾ ರಾಶಿಯವರಿಗೆ ಲಾಸಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪೂರ್ ಫೈನಾನ್ಷಿಯಲ್ ಡಿಸಿಷನ್ಸ್ ಗಳನ್ನ ನೀವು ಮಾಡುವಂತಹ ಸಾಧ್ಯತೆಗಳಿರತ್ತೆ. ಸ್ಟಾಗ್ನೇಷನ್ಸ್ ಅನ್ನ ಕೆಲವೊಂದು ವಿಚಾರಗಳಲ್ಲಿ ಮಾಡ್ಬೇಕಾಗಿದ್ರು ಕೂಡ ಸ್ಟಾಗ್ನೇಷನ್ಸ್ ಗಳನ್ನ ಮಾಡದೆ ನೀವು ಮುಂದುವರಿಕೆಗಳನ್ನ ಮಾಡೋದ್ರಿಂದ ಆರ್ಥಿಕವಾದಂತಹ ನಷ್ಟ ನಷ್ಟಗಳನ್ನ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ನೋಡ್ಬೇಕಾಗತ್ತೆ ಅನ್ನುವಂತಹದ್ದನ್ನ ಕಾರ್ಡ್ಸ್ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಗೋ ಟು the next ತುಲಾ ರಾಶಿ. ತುಲಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಹೇಗಿರುತ್ತೆ, ಯಾವ ರೀತಿಯಲ್ಲಿ ಮಾಸ ಭವಿಷ್ಯಗಳಿರುತ್ತೆ ಅಂದ್ರೆ ಇನ್ಸೆಕ್ಯೂರಿಟಿಗಳ ಭಯಗಳು ನಿಮ್ಮನ್ನ ಕಾಡ್ತಾ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೋ ಒಂದು ರೀತಿಯಲ್ಲಿ ಇನ್ಸೆಕ್ಯೂರಿಟಿ ಫೀಲ್ಗಳು ಕಾಡ್ತಾನೆ ಇರುತ್ತೆ. ಏನೋ ಒಂದು ಬೌಂಡ್ರೀಸ್ ಅನ್ನ ಹಾಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಹೆಚ್ಚಾಗಿ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾತಕ್ಕೋಸ್ಕರ ಆ ರೀತಿ ಆಗ್ತಾ ಇದೆ ಅಂದ್ರೆ ಮನಿ ಸೇವಿಂಗಿನ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡೋದ್ರ ಜೊತೆಗೆ ವೆಲ್ತ್ ಅನ್ನೋದನ್ನ ಸೆಕ್ಯೂರ್ ಮಾಡ್ಬೇಕು. ಹಣಕಾಸಿನ ವಿಚಾರಗಳಲ್ಲಿ ಇರ್ಲಿ ಅಥವಾ ನಿಮ್ಮ ಆಸ್ತಿ ಪಾಸ್ತಿಗಳ ವಿಚಾರದಲ್ಲಿ ಇರ್ಲಿ, ನೀವು ಕೂಡಿಟ್ಟಂತಹ ಯಾವುದೇ ವಸ್ತುಗಳೇ ಇರ್ಲಿ, ಅವುಗಳನ್ನ ನಾನು ಸೆಕ್ಯೂರ್ ಮಾಡ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ. ಅಕ್ಟೋಬರ್ ತಿಂಗಳು ನಿಮ್ಗೆ ಅದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ಸೆಕ್ಯೂರಿಟಿ ಫೀಲ್ಗಳು ಜಾಸ್ತಿ ಇರತ್ತೆ, ಅದು ಪ್ರೀತಿಯ ವಿಚಾರದಲ್ಲಿಯೂ ಕೂಡ ನಿಮ್ಗೆ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ಕೆರಿಯರ್ನ ವಿಚಾರಕ್ಕೆ ಬಂದಾಗ ತುಲಾ ರಾಶಿಯವರಿಗೆ ಕೆರಿಯರ್ ಅನ್ನುವಂಥದ್ದು ಕೊಲಾಬ್ರೇಷನ್ಸ್ ಗಳನ್ನ ಮಾಡ್ಕೊಳ್ಳೋದು ಬೇಡ ಅನ್ನುವಂತಹ ಮನಸ್ಥಿತಿಯಲ್ಲಿ ಇರ್ತೀರಾ. ಅಂದ್ರೆ ಕೆಲವೊಂದು ರೀತಿಯ ಕಂಟಿನ್ಯೂಷನ್ಸ್ ಅನ್ನೋದು ಬೇಡ ಅನ್ನುವಂಥದ್ದು, ಕೊಲಾಬ್ರೇಷನ್ಸ್ ಗಳು ಬೇಡ ಅನ್ನುವಂಥದ್ದು, ಒಂದು ರೀತಿಯ ಕಂಟ್ರೋಲ್ಡ್ ಆದಂತಹ ಮನಸ್ಥಿತಿಗಳಲ್ಲಿ ನೀವು ಮೂವ್ಮೆಂಟ್ಸ್ ಗಳನ್ನ ತಗೋತಾ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದ್ರೆ ಫೈನಾನ್ಷಿಯಲ್ ವಿಚಾರಗಳಿಗೆ ಬಂದಾಗ ಸ್ಟೇಬಲ್ ಫೈನಾನ್ಸ್ ಅಂತೂ ಇದ್ದೇ ಇರತ್ತೆ.
ಅಂದ್ರೆ ಹಣಕಾಸಿನ ವಿಚಾರಗಳಲ್ಲಿ ಅಂತಹ ದೊಡ್ಡ ಏರುಪೇರುಗಳೇನು ಇರೋದಿಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ನಿಮ್ಮ ಫ್ಯೂಚರ್ನ ವಿಚಾರಗಳಿಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರೋದ್ರಿಂದ ಬಹಳಷ್ಟು ಕಂಟ್ರೋಲ್ ಅನ್ನ ಮಾಡ್ತಾ ಇರ್ತೀರಾ. ಬಹಳಷ್ಟು ಕಂಟ್ರೋಲ್ ಅನ್ನ ಮಾಡೋದ್ರಿಂದ ಮನಿ ಸೇವಿಂಗ್ ಅನ್ನೋದು ಖಂಡಿತವಾಗಿಯೂ ತುಲಾ ರಾಶಿಯವರಿಗೆ ಇರುತ್ತೆ. ಸೊ ಕೆಲವೊಂದು ಪ್ಲಾನಿಂಗ್ ಗಳನ್ನ, ಕಂಟ್ರೋಲ್ ಗಳನ್ನ ಮಾಡ್ತಾ ಇರೋದ್ರಿಂದ ವೆಲ್ತ್, ಮನಿ ಅಂಡ್ ತನ್ನ ವಿಚಾರಗಳಿಗೆ ಸಂಬಂಧಿಸಿದಂತ ಸಾಲಿಡ್ ಫೌಂಡೇಶನ್ಸ್ಗೋಸ್ಕರವಾಗಿ ಹೋರಾಟಗಳನ್ನ ಮಾಡ್ತಾ ಇರ್ತಾರೆ. ಸಾಲಿಡ್ ಫೌಂಡೇಶನ್ಸ್ ಅನ್ನ ಪಡ್ಕೊಳ್ಳೋದಕ್ಕೋಸ್ಕರವಾಗಿ ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಎಲ್ಲವೂ ಕೂಡ ಅಕ್ಟೋಬರ್ ತಿಂಗಳಲ್ಲಿ ತುಲಾ ರಾಶಿಯವರು ಕಂಟ್ರೋಲ್ಡ್ ಅಲ್ಲಿ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಗೋ ಟು the next ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಅನ್ನುವಂತಹದ್ದು ಹೇಗಿರತ್ತೆ ಅನ್ನೋದಾದ್ರೆ, ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಅನ್ನುವಂತಹದ್ದು ಬಹಳಷ್ಟು ಚಾಲೆಂಜಸ್ ಗಳನ್ನ ಫೇಸ್ ಮಾಡ್ಬೇಕಾಗಿ ಬರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬಹಳಷ್ಟು ವಿಚಾರಗಳಲ್ಲಿ ನೀವು ಚಾಲೆಂಜಸ್ ಗಳನ್ನ ಫೇಸ್ ಮಾಡಲೇಬೇಕಾದಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳನ್ನ ನಿಮ್ಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಗೆ ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅನ್ನೋದಾದ್ರೆ, ಒಂದೇ ವಿಚಾರಗಳಲ್ಲಿ ಹೆಚ್ಚು ಹೆಚ್ಚು ಟ್ರೈ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಯಾವುದೋ ಒಂದು ವಿಚಾರದಲ್ಲಿ ಟ್ರೈ ಅನ್ನ ಮಾಡಿರ್ತೀರಾ, ಅದರಲ್ಲಿ ಡಿಸಪಾಯಿಂಟ್ ಆಗುತ್ತೆ, ಮತ್ತೆ ಒನ್ಸ್ ಅಗೇನ್ ಟ್ರೈ ಅನ್ನುವಂತಹ ರೀತಿಯಲ್ಲಿ ಪದೇ ಪದೇ ನೀವು ಟ್ರೈ ಅನ್ನ ಮಾಡ್ಬೇಕಾಗಿರುವಂತಹ ಸಂದರ್ಭಗಳಿರತ್ತೆ. ಮತ್ತೆ ಇನ್ನೊಂದು ನಿಮ್ಗೆ ಏನಂದ್ರೆ, ಬೇಜಾರಿನ ರೀತಿಯಲ್ಲಿ ಪ್ರಯಾಣಗಳನ್ನ ಅಕ್ಟೋಬರ್ ತಿಂಗಳಲ್ಲಿ ನೀವು ಮಾಡ್ಲೇಬೇಕಾಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸರ್ಚಿಂಗ್ ಫಾರ್ ಟ್ರೂತ್, ಟ್ರೂತಿಗೋಸ್ಕರ, ಸತ್ಯಕ್ಕೋಸ್ಕರ ವೃಶ್ಚಿಕ ರಾಶಿಯವರು ಹುಡುಕ್ಲೇಬೇಕಾಗಿರುವಂತಹ ಕೆಲವು ಸಂದರ್ಭಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೋ ಒಂದು ಭಯ ನಿಮ್ಮಲ್ಲಿ ಕಾಡ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಲವಾರು ಚೇಂಜಸ್ಗಳು ಆಗ್ತಾ ಇರೋದ್ರಿಂದ ನಿಮ್ಮಲ್ಲಿ ಯಾವುದೋ ಒಂದು ಭಯ ಅನ್ನೋದು ಕಾಡ್ತಾ ಇರತ್ತೆ. ಭಯದ ಲಾಸಸ್ಗಳು ಕೂಡ ಕಾಡ್ತಾ ಇರತ್ತೆ. ಈ ಭಯದಿಂದಲೇ ಕೆಲವೊಂದು ಲಾಸಸ್ಗಳು ಏನಾಗುತ್ತೋ ಅನ್ನುವಂತಹ ರೀತಿಯಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದು. ಡಿಫೆನ್ಸಿವ್ ಆಗಿ ವರ್ತನೆಗಳನ್ನ ಮಾಡುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ಬೇಕಾಗತ್ತೆ. ಸೊ ಆ ವೃಶ್ಚಿಕ ರಾಶಿಯವರಿಗೆ up and downs up and downs ಅನ್ನೋದು ಇದ್ದೇ ಇರತ್ತೆ. ವೃಶ್ಚಿಕ ರಾಶಿಯವರು ಯಾವುದೋ ಕೆಲವು ಭಯಗಳಲ್ಲಿ, ಕೆಲವು ಲಾಸಸ್ಗಳ ಭಯಗಳಲ್ಲಿ ಇದ್ದೇ ಇರ್ತಾರೆ. ಏನೋ ಒಂದು ರೀತಿಯಲ್ಲಿ ಡಿಸಪಾಯಿಂಟ್ಮೆಂಟ್ಗಳನ್ನೋದು ನಿಮ್ಗೆ ಇದ್ದೇ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ಪ್ರೀತಿಯ ವಿಚಾರಕ್ಕೆ ಬಂದಾಗ, ಪ್ರೀತಿಯ ವಿಚಾರದಲ್ಲಿಯೂ ಕೂಡ, ರಿಲೇಶನ್ಶಿಪ್ನ ವಿಚಾರದಲ್ಲಿಯೂ ಕೂಡ ಅನ್ಹ್ಯಾಪಿನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರೀತಿಯ ವಿಚಾರದಲ್ಲಿ ಇಶ್ಯೂಸ್ಗಳು ಬರ್ತಾ ಇರತ್ತೆ, ಜಗಳಗಳಾಗ್ತಾ ಇರತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳಾಗ್ತಾ ಇರತ್ತೆ. ನಿಮ್ಮಿಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ಕಡಿಮೆ ಇದ್ದೇ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ಕೆರಿಯರಿನ ವಿಚಾರಕ್ಕೆ ವೃಶ್ಚಿಕ ರಾಶಿಯವರಿಗೆ ಬಂದಾಗ ಅನ್ಫುಲ್ಫಿಲ್ಮೆಂಟ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫುಲ್ಫಿಲ್ಮೆಂಟ್ ಅನ್ನೋದು ಇರೋದಿಲ್ಲ. ಟೇಕಿಂಗ್ ಎ ವೆಕೇಶನ್, ಯಾಕೆ ವೆಕೇಶನ್ಸ್ ಅನ್ನ ತಗೋಬೇಕು? ಅಲ್ಲಿ ಸಮಾಧಾನ ಇಲ್ಲ, ಏನೇ ಕೆಲಸಗಳನ್ನ ಮಾಡಿದ್ರು ಕೂಡ ಸಮಾಧಾನ ಇಲ್ಲದೆ ಇರೋದ್ರಿಂದ ವೆಕೇಶನ್ಸ್ ಅನ್ನ ತಗೋಬೇಕು ಅನ್ನುವಂತಹ ರೀತಿಯಲ್ಲಿ ಎಸ್ಕೇಪ್ ಆಗುವಂತಹ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರು ಮಾಡ್ತಾ ಇರ್ತಾರೆ.
ಇನ್ನೊಂದು ಫೈನಾನ್ಷಿಯಲ್ ವಿಚಾರಗಳಿಗೆ ಬಂದಾಗ ಚೂಸಿಂಗ್ ಹ್ಯಾಪಿನೆಸ್, ಹ್ಯಾಪಿನೆಸ್ ಅನ್ನ ಹ್ಯಾಪಿನೆಸ್ ಆಗುವಂತಹ ರೀತಿಯಲ್ಲಿ ಫೈನಾನ್ಷಿಯಲ್ ಗ್ರೋತ್ ಗಳಾಗಬೇಕು ಅನ್ನುವಂತಹ ರೀತಿಯಲ್ಲಿ ಫೈನಾನ್ಷಿಯಲ್ ಸೆಕ್ಯೂರ್ ಅನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇರ್ತಾರೆ. ಅಂದ್ರೆ ಅಲ್ಲಿ ಉಳಿಸ್ಬೇಕು, ಇಲ್ಲಿ ಉಳಿಸ್ಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ಕೊಂಡು ಮುಂದ್ ಮುಂದಕ್ಕೆ ಹೋಗ್ತಾ ಇದ್ರು ಕೂಡ, ತಮ್ಮದೇ ಆದಂತಹ ಓನ್ ಸ್ಟ್ಯಾಂಡ್ ಗಳನ್ನ ತಗೊಳ್ಳೋದಕ್ಕೆ ಹೋದ್ರು ಕೂಡ ಹಲವಾರು ರೀತಿಯ ವಿಚಾರಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಬೇಚಾರುಗಳನ್ನೋದು ಆಗೇ ಆಗತ್ತೆ. ಈಗ ಆಲ್ರೆಡಿ ನಿಮ್ಗೆ ಶುರು ಆಗಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next ಧನುಸ್ ರಾಶಿ. ಧನುಸ್ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಅನ್ನೋದು ಹೇಗಿರುತ್ತೆ ಅಂದ್ರೆ ಅಂತಹ ದೊಡ್ಡ ತೊಂದರೆಗಳೇನು ಧನುಸ್ ರಾಶಿಯವರಿಗೆ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ ಫ್ಯೂಚರ್ಗೋಸ್ಕರ ತುಂಬಾ ಪ್ಲಾನ್ ಗಳನ್ನ ಮಾಡ್ತೀರಾ. ಒಂದು ಫಾರಿನ್ ಟ್ರಿಪ್ ಗಳನ್ನ ಕೆಲವೊಬ್ರು ಧನುಸ್ ರಾಶಿಯವರು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಕೆಲವೊಂದು ಆಪರ್ಚುನಿಟೀಸ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀರಾ. ಮೂವಿಂಗ್ ಫಾರ್ವರ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ರೀತಿಯಲ್ಲಿಯೂ ಕೂಡ ನಿಮಗೆ ಅಂತಹ ದೊಡ್ಡ ತೊಂದರೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. ಕೆಲವೊಂದು ಪ್ರಿಪರೇಷನ್ಸ್ ಗಳನ್ನ ಮಾಡ್ತಾ ಇರ್ತೀರಾ, ಹೊಸ ಹೊಸ ಐಡಿಯಾಗಳನ್ನ ಮಾಡ್ತಾ ಇರ್ತೀರಾ. ಕ್ಯೂರಿಯಾಸಿಟಿ, ಕೆಲವೊಂದು ವಿಚಾರಗಳಲ್ಲಿ ಕ್ಯೂರಿಯಾಸಿಟಿ ಇರುವಂತಹದ್ದು, ಮತ್ತೆ ಕೆಲವೊಂದು ಹೊಸ ಹೊಸ ನ್ಯೂಸ್ ಗಳನ್ನ ನೀವು ಕೇಳುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಂದು ಕಾಂಟ್ರಾಕ್ಟ್ ಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಬ್ಬರಿಗೆ ಫಾರಿನ್ ಟ್ರಿಪ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಪಾಸಿಟಿವ್ ಆದಂತಹ ಮೂವ್ಮೆಂಟ್ಸ್ ಗಳಿದೆ. ಕೆರಿಯರ್ ವಿಚಾರದಲ್ಲಿ ಮೂವಿಂಗ್ ಫಾರ್ವರ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಫೈನಾನ್ಷಿಯಲ್ ವಿಚಾರಗಳಲ್ಲಿಯೂ ಕೂಡ ಮಾಡುವಂತಹ ಕೆಲಸಗಳಲ್ಲಿ ಲಾಭಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿ ನಾನು ಧನುಸ್ ರಾಶಿಯವರಿಗೆ ಅಷ್ಟೊಂದೇನು ಎಕ್ಸ್ಪ್ಲೈನ್ ಅನ್ನ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಯಾಕಂದ್ರೆ ಎಲ್ಲ ವಿಚಾರಗಳಲ್ಲಿಯೂ ನಿಮ್ಗೆ ಚೆನ್ನಾಗಿ ಇರೋದ್ರಿಂದ, ಅಂತಹ ದೊಡ್ಡ ಏರುಪೇರುಗಳೇನು ಇಲ್ಲದೆ ಇರೋದ್ರಿಂದ ನಾನೇನು ನಿಮ್ಗೆ ಅಷ್ಟೊಂದು ಎಕ್ಸ್ಪ್ಲನೇಷನ್ಸ್ ಅನ್ನ ಕೊಡೋದಕ್ಕೆ ಹೋಗ್ತಾ ಇಲ್ಲ. ಗೋ ಟು the next ಮಕರ ರಾಶಿ. ಮಕರ ರಾಶಿಯವರಿಗೆ ಹೇಗಿದೆ ಅನ್ನೋದಾದ್ರೆ, ಮಕರ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಜಡ್ಜ್ಮೆಂಟ್ ಗಳನ್ನ ತಗೊಳ್ಳುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ವಿಚಾರದಲ್ಲಿ ಕೆಲವೊಂದು ಜಡ್ಜ್ಮೆಂಟ್ಗಳು ಬರುವಂತದ್ದು ಇರ್ಬೋದು, ಅಥವಾ ನೀವು ಯಾರನ್ನೋ ಯಾವುದೋ ಕೆಲವು ಜಡ್ಜ್ಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇದ್ರೆ ಆ ಜಡ್ಜ್ಮೆಂಟ್ಗಳು ಬರುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಫೇಸಿಂಗ್ ಗಳನ್ನ ನೀವು ನೋಡ್ಬೇಕಾಗತ್ತೆ. ಅಂದ್ರೆ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನ ನೀವು ನೋಡ್ತಾ ಹೋಗ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸ್ಪಿರಿಚುಯಾಲಿಟಿ ವಿಚಾರಗಳಿಗೆ ಬಂದಾಗ ನೀವು ಅವೇಕನಿಂಗ್ ಗಳಾಗುವಂತಹ ಸಾಧ್ಯತೆಗಳು ಇದೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ಸ್ ಅನ್ನೋದು ಶುರು ಆಗ್ತಾ ಇದೆ ಅನ್ನುವಂಥದ್ದನ್ನ ಮಕರ ರಾಶಿಯವರಿಗೆ ರೆಪ್ರೆಸೆಂಟ್ ಅನ್ನ ಮಾಡ್ತಾ ಇದೆ. ಕೆಲವೊಂದು ರೀತಿಯ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗುತ್ತೆ. ಸೆಲ್ಫ್ ಇವ್ಯಾಲ್ಯುವೇಷನ್ಸ್ ಅನ್ನ ಮಾಡುವಂತಹ ಟೈಮ್ ಆಗಿರೋದ್ರಿಂದ ಕೆಲವೊಂದು ರೀತಿಯಲ್ಲಿ ಬದಲಾವಣೆಗಳನ್ನೊಂದನ್ನ ಮಾಡ್ಕೊಳ್ಳೋದಿಕ್ಕೆ ಶುರು ಆಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಪ್ರೀತಿಯ ವಿಚಾರಕ್ಕೆ ಬಂದಾಗ ತುಂಬಾ ಅಡ್ಜಸ್ಟ್ಮೆಂಟ್ ಗಳ ರೀತಿಯಲ್ಲಿಯೇ ಪ್ರೀತಿ ಅನ್ನೋದು ಮುಂದುವರಿಯುತ್ತೆ. ಅಂತಹ ದೊಡ್ಡ ತೊಂದರೆಗಳೇನೋ ಇಲ್ಲ. ಇನ್ನೊಂದು ಕೆರಿಯರಿನ ವಿಚಾರಕ್ಕೆ ಬಂದಾಗ ಕೆರಿಯರ್ನ ವಿಚಾರದಲ್ಲಿಯೂ ಕೂಡ ಅಂತಹ ದೊಡ್ಡ ಏರುಪೇರುಗಳೇನೋ ರೆಪ್ರೆಸೆಂಟ್ ಆಗಿಲ್ಲ. ಇನ್ನು ಫೈನಾನ್ಷಿಯಲ್ ವಿಚಾರಗಳಿಗೆ ಬಂದಾಗ ಆ ಫೈನಾನ್ಷಿಯಲ್ ಹ್ಯಾಬಿಟ್ಸ್ಗಳು ನಿಮ್ಗೆ ಹೇಗಿರುತ್ತೋ ಅದರ ಮೇಲೆ ನಿಮ್ಮ ಲಾಭಗಳು ಅನ್ನೋದು ನಿಂತಿರುತ್ತೆ. ಅಂದ್ರೆ ಹ್ಯಾಬಿಟ್ಸ್ಗಳು ಅನ್ನೋದು ಏನು ಅನ್ನೋದಾದ್ರೆ, ಫೈನಾನ್ಷಿಯಲ್ ವಿಚಾರಗಳಲ್ಲಿ ಅವಸರದ ನಿರ್ಧಾರಗಳನ್ನ ಮಾಡದೆ ಪ್ಲಾನಿಂಗ್ಸ್ ಗಳನ್ನ ಮಾಡಿ ಕೂಲ್ ಆಗಿ ಕೂತ್ಕೊಂಡು ಲಾಭಗಳ ಬಗ್ಗೆ ಯೋಚನೆ ಮಾಡಿ ಮಾಡೋದ್ರಿಂದ ನಿಮಗೆ ಅದರ ರಿಫ್ಲೆಕ್ಟ್ ಆಗುತ್ತೆ, ಅದರ ವ್ಯಾಲ್ಯೂಸ್ ಅಥವಾ ಲಾಭಗಳನ್ನೋದು ಸಿಗತ್ತೆ. ಯಾವಾಗ ಅವಸರವನ್ನ ಮಾಡ್ತೀರೋ ಆವಾಗ ಸ್ವಲ್ಪ ನಷ್ಟಗಳಾಗಬಹುದೇ ಹೊರತು ಅಂತಹ ದೊಡ್ಡ ನಷ್ಟಗಳನ್ನ ರೆಪ್ರೆಸೆಂಟ್ ಮಾಡಿಲ್ಲ. ಗೋ ಟು the next, ಕುಂಭ ರಾಶಿ. ಸೊ ಕುಂಭ ರಾಶಿಯವರಿಗೆ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಅನ್ನೋದು ಹೇಗಿರುತ್ತೆ ಅಂದ್ರೆ, ಕುಂಭರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಚೆನ್ನಾಗೇ ಇದೆ. ಅಂತಹ ದೊಡ್ಡ ಏರುಪೇರುಗಳನ್ನ ರೆಪ್ರೆಸೆಂಟ್ ಮಾಡಲಿಲ್ಲ. ಯಾಕಂದ್ರೆ ಧೈರ್ಯವಾಗಿ ಯಾವುದೇ ಕೆಲಸಗಳನ್ನ ಮಾಡೋದಕ್ಕೆ ನೀವು ಮುಂದೆ ನುಗ್ತೀರಾ. ಲೀಡರ್ ಕ್ವಾಲಿಟಿ ನಿಮ್ಮಲ್ಲಿ ಇರೋದ್ರಿಂದ ಕುಂಭರಾಶಿಯವರು ಅಂತಹ ದೊಡ್ಡ ಏರುಪೇರುಗಳನ್ನ ನೀವು ಮಾಡ್ಕೊಳ್ಳೋದಿಲ್ಲ. ಇಂಡಿಪೆಂಡೆಂಟಿನ ಕಡೆಗೆ ಹೆಚ್ಚು ಗಮನವನ್ನ ನೀವು ಕೊಡ್ತೀರಾ. ಕ್ರಿಯೇಟಿವ್ ಆದಂತಹ ಆಲೋಚನೆಗಳನ್ನ ನೀವು ಮಾಡುವುದು ಹೆಚ್ಚಾಗಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮೋಟಿವ್ ಆಗಿ ಇರ್ತೀರಾ. ಒಂದು ಪ್ಯಾಷನ್ಸಿನ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡೋದನ್ನ ನಿಮ್ಮ ಜೀವನದಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಹೇಗೆ ಇರುತ್ತೆ ಅಂದ್ರೆ, ಆ ಪ್ರೀತಿಯ ವಿಚಾರದಲ್ಲಿ ಕುಂಭ ರಾಶಿಯವರಿಗೆ ಆ ಒಂದು ಚಿಯರ್ಫುಲ್ ಆಗಿ ಇರುತ್ತೆ, ಕಾನ್ಫಿಡೆಂಟ್ ಆಗಿ ಇರುತ್ತೆ, ಓಪನ್ನೆಸ್ ಅಲ್ಲಿ ರಿಲೇಶನ್ಶಿಪ್ ಅನ್ನೋದು ಇರುತ್ತೆ. ಅಂತ ದೊಡ್ಡ ಪ್ರಾಬ್ಲಮ್ಸ್ ಏನು ಇಲ್ಲ. ಕೆರಿಯರಿನ ವಿಚಾರಕ್ಕೆ ಬಂದಾಗ ಡಿ ಒಂದು ಡಿಟರ್ಮಿನೇಷನ್ ಅಲ್ಲಿ ಒಂದು ಇರ್ತೀರಾ, ಕೆರಿಯರ್ ಅನ್ನ ಮಾಡ್ತಾ ಇರ್ತೀರಾ, ಪ್ಯಾಷನ್ಸ್ ನ ರೀತಿಯಲ್ಲಿ ಕ್ರಿಯೇಟಿವ್ ಆಗಿ ಆಲೋಚನೆಗಳನ್ನ ಮಾಡೋದು, ಬಹಳಷ್ಟು ಇನ್ಸ್ಪಿರೇಷನ್ಸ್ ಅಲ್ಲಿ ಇರ್ತೀರಾ. ಅಂತಹ ದೊಡ್ಡ ತೊಂದರೆಗಳು ಕೆರಿಯರಿನಲ್ಲಿಯೂ ಇಲ್ಲ. ಫೈನಾನ್ಷಿಯಲ್ ವಿಚಾರಗಳಿಗೆ ಬಂದಾಗ ಸ್ಟ್ರಾಂಗ್ ಫೈನಾನ್ಷಿಯಲ್ ಡಿಸಿಷನ್ಸ್ ಅನ್ನ ನೀವು ತಗೊಳ್ಳೋದಕ್ಕೆ ಹೆಚ್ಚು ಗಮನವನ್ನ ಕೊಡ್ತೀರಾ. ಕಾನ್ಫಿಡೆಂಟ್ ಆಗಿರೋದ್ರಿಂದ ಅಲ್ಲಿಯೂ ಕೂಡ ನಿಮ್ಗೆ ಲಾಸಸ್ ಅನ್ನೋದು ಕುಂಭ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ರೆಪ್ರೆಸೆಂಟ್ ಆಗಿಲ್ಲ ಕಾರ್ಡ್ಸಿನ ಮೂಲಕ. ಮೀನರಾಶಿ, ಕೊನೆಯ ರಾಶಿಯಾದಂತಹ ಝೋಡಿಯಾಕ್ ಸೈನ್ನ ಕೊನೆಯ ರಾಶಿ ಮೀನರಾಶಿಯವರಿಗೆ. ಮೀನರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಅನ್ನುವಂತಹದ್ದು ಹೇಗಿರುತ್ತೆ ಅನ್ನೋದಾದ್ರೆ, ಬಹಳಷ್ಟು ಧೈರ್ಯದಲ್ಲಿ ನೀವು ಅಕ್ಟೋಬರ್ ತಿಂಗಳಲ್ಲಿ ಕೆಲವು ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಮೋಷನಲ್ ಬ್ಯಾಲೆನ್ಸ್ಗಳಲ್ಲಿ ನೀವಿರ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮೆಚೂರ್ ಆಗಿ ಥಿಂಕ್ ಮಾಡುವಂತಹದ್ದು, ಇನ್ನರ್ ಬ್ಯಾಲೆನ್ಸಿನ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಯಾಕೆ ನಾವು ಎಮೋಷನಲ್ ವಿಚಾರಗಳಲ್ಲಿ ಬ್ಯಾಲೆನ್ಸ್ ಅನ್ನ ಮಾಡ್ತಾರೆ ಅನ್ನೋದಾದ್ರೆ, ಮೀನ ರಾಶಿಯವರು ಎಮೋಷನಲ್ ವಿಚಾರಗಳಲ್ಲಿ ಬಹಳಷ್ಟು ಫೂಲ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬಟ್ ಆದ್ರೆ ಅಕ್ಟೋಬರ್ ತಿಂಗಳಲ್ಲಿ ಅವರು ಆ ರೀತಿ ಫೂಲ್ ಆಗುವಂತ ಸಾಧ್ಯತೆಗಳಿಲ್ಲ. ಡಿಪ್ಲೊಮ್ಯಾಟಿಕ್ ಆದಂತಹ ರೀತಿಯಲ್ಲಿ ತನಗೆ ತನ್ನ ಕಂಟ್ರೋಲ್ ಅನ್ನ ಮೀರಿ ಯಾವುದೇ ಕೆಲಸಗಳನ್ನ ಕೂಡ ತಾವು ಮಾಡೋದಿಲ್ಲ. ತುಂಬಾ ಒಂದು ಸಪೋರ್ಟಿವ್ ಆಗಿರ್ತಾರೆ, ಟಾಲರೆನ್ಸ್ ಅನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಲೀಡರ್ಶಿಪ್ ಕ್ವಾಲಿಟಿ ಇರೋದ್ರಿಂದ ಅವರು ಎಮೋಷನಲ್ ಫೂಲ್ ಆಗುವಂತಹ ಸಾಧ್ಯತೆಗಳು ಅಕ್ಟೋಬರ್ ತಿಂಗಳಲ್ಲಿ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹ್ಮ್ ಪ್ರೀತಿ ವಿಚಾರಕ್ಕೆ ಬಂದಾಗ ಮೀನರಾಶಿಯವರಿಗೆ ಹೇಗಿರುತ್ತೆ ಅನ್ನೋದಾದ್ರೆ, ಮೀನರಾಶಿಯವರಿಗೆ ಏನದೇ ರೀತಿಯ ಅಂತಹ ದೊಡ್ಡ ತೊಂದರೆಗಳೇನೂ ಇಲ್ಲ. ಓಕೆ, ಸೊ ಮನಸ್ಸಿನಿಂದ ಮೈಂಡಿನಿಂದ ಒಂದೇ ರೀತಿ ಇರೋದ್ರಿಂದ ಸಮಾಧಾನದ ರೀತಿಯಲ್ಲಿಯೇ ಇರ್ತೀರಾ. ಇನ್ನು ನಿಮ್ಮ ಕೆರಿಯರಿನ ವಿಚಾರಕ್ಕೆ ಬಂದಾಗ ಅಲ್ಲಿಯೂ ಕೂಡ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಲಾಜಿಕಲ್ ಆದಂತಹ ರೀತಿಯಲ್ಲಿ ನೀವು ಕೆಲಸಗಳನ್ನ ಮಾಡೋದ್ರಿಂದ ಅಂತಹ ದೊಡ್ಡ ತೊಂದರೆಗಳು ಇಲ್ಲ. ಫೈನಾನ್ಷಿಯಲ್ ವಿಚಾರಗಳಿಗೆ ಬಂದಾಗ ಫೈನಾನ್ಷಿಯಲ್ ವಿಚಾರಗಳಲ್ಲಿಯೂ ಕೂಡ ಮೀನರಾಶಿಯವರಿಗೆ ಸ್ಟೆಬಿಲಿಟಿ ಅನ್ನೋದು ಇರುತ್ತೆ. ರಿಯಲಿಸ್ಟಿಕ್ ಆಗಿ ಯೋಚನೆಗಳನ್ನ ಮಾಡ್ತೀರಾ. ಬಟ್ ಹೋಪ್ಫುಲ್ ಅಬೌಟ್ ಫೈನಾನ್ಷಿಯಲ್ ಅಂದ್ರೆ ನೀವು ಏನ ರಿಯಲಿಸ್ಟಿಕ್ ಆಗಿ ಕೆಲವು ವಿಚಾರಗಳನ್ನ ಯೋಚನೆಗಳನ್ನ ಮಾಡಿ. ಯಾವಾಗ್ಲೂ ಬರುತ್ತೆ ಅನ್ನುವಂತಹ ಲಾಭಗಳಿಗೆ ಈಗ ಇನ್ವೆಸ್ಟ್ ಮಾಡೋದಲ್ಲ, ಅಥವಾ ಯಾವಾಗ್ಲೂ ಬರುತ್ತೆ ಅನ್ನುವಂತಹ ಕಾರಣಗಳಿಗೆ ನಂಬಿಕೆಯಿಂದ ಕೆಲವು ವ್ಯಕ್ತಿಗಳು ಕೊಡಬೇಕಾಗಿರುವ ದುಡ್ಡನ್ನ ಆಮೇಲೆ ಕೊಡು ಅನ್ನುವಂತಹ ರೀತಿಯಲ್ಲಿ ಹೇಳ್ತಿರಲ್ಲ, ಅದನ್ನ ಬಿಟ್ಟು ಈಸ್ಕೋಬೇಕಾಗಿರುವ ದುಡ್ಡನ್ನ ಕರೆಕ್ಟ್ ಆದಂತಹ ಸಮಯದಲ್ಲಿ ಈಸ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಿ. ಆಗ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಅನ್ನೋದು ಬರುತ್ತೆ. ಫೈನಾನ್ಷಿಯಲ್ ಸ್ಟೆಬಿಲಿಟಿಗಳನ್ನ ಮಾಡುವಾಗ ನೀವು ಕೆಲವೊಂದು ಎಮೋಷನಲ್ ವಿಚಾರಗಳನ್ನ ಕಂಟ್ರೋಲ್ ಆಗಿಟ್ಟುಕೊಂಡ್ರೆ ನಿಮ್ಮ ಸ್ಟೆಬಿಲಿಟಿ ಅನ್ನೋದು ಚೆನ್ನಾಗಿರತ್ತೆ. ಯಾರಿಗೋ ಯಾವುದೋ ಕಷ್ಟ ಅಂತ ನೀವು ಪದೇ ಪದೇ ಹೆಲ್ಪ್ ಮಾಡೋದ್ರಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಯಾಕಂದ್ರೆ ನೀವು ನಿಮ್ಮ ಹೆಲ್ಪ್ಗಳು ಪದೇ ಪದೇ ಹೋಗ್ತಾ ಇರೋದ್ರಿಂದ ಅವರು ಅವರ ಜೀವನದಲ್ಲಿ ಸ್ಟ್ಯಾಂಡ್ ಆಗೋದಕ್ಕೆ ಯಾವುದೇ ಪ್ರಯತ್ನವನ್ನ ಮಾಡ್ತಾ ಇರೋದಿಲ್ಲ. ಸೊ ನಿಮ್ಮ ಹೆಲ್ಪಿಗೋಸ್ಕರನೇ ಅವ್ರು ಕಾಯ್ತಾ ಇರ್ತಾರೆ. ಅದಕ್ಕೆ ಬದಲಾಗಿ ನೀವು ನಿಮ್ಮ ದುಡ್ಡು ಏನಿದೆಯೋ ಅದನ್ನ ಇಸ್ಕೊಳ್ಳೋ ಪ್ರಯತ್ನವನ್ನ ಮಾಡಿ, ನಿಮ್ಮ ಸ್ಟೆಬಿಲಿಟಿಗಳ ಕಡೆಗೆ ಗಮನವನ್ನ ಕೊಡಿ. ಓಕೆ, ಸೊ ಇದಿಷ್ಟು ಮೀನರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯವಾಗಿರುತ್ತೆ. ಈ ಇಷ್ಟೂ ನಾನು ಏನ್ ರೀಡಿಂಗ್ ಗಳನ್ನ ಕೊಟ್ಟಿದ್ದೀನಿ ಇದೆಲ್ಲವೂ ಕೂಡ ಝೋಡಿಯಾಕ್ ಸೈನ್ ನ ಹನ್ನೆರಡು ರಾಶಿಗಳಾದಂತಹ ರೀಡಿಂಗ್ ಆಗಿರುತ್ತೆ. ನೀವು ಯಾವ ರಾಶಿಗೆ ಸಂಬಂಧಪಟ್ಟಿರ್ತೀರೋ ಆ ರಾಶಿಯ ರೀಡಿಂಗ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಟೈಮ್ಸ್ ಅನ್ನು ನೋಡಿ ನೀವು ಪಡ್ಕೋಬಹುದಾಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.